ಪ್ರತಿಯೊಬ್ಬ ನಿವೃತ್ತ ನೌಕರರೇ, ಪಿಂಚಣಿದಾರರೇ, EPFO ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತಮಗೆಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ಪ್ರತಿಯೊಬ್ಬ EPFO ಪಿಂಚಣಿದಾರರು, ನಿವೃತ್ತ ನೌಕರರು, ಫಲಾನುಭವಿಗಳಿಗೆ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ತಂದಿದ್ದೀನಿ. ಕೇಂದ್ರ ಸರ್ಕಾರ ನೀಡಿರುವಂಥ ಸಿಹಿ ಸುದ್ದಿ ಇದು. ಸುಮಾರು 78 ಲಕ್ಷ EPFO ಪಿಂಚಣಿದಾರರಿಗೆ ವರದಾನ ಆಗತ್ತೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಆತ್ಮೀಯ ಸ್ನೇಹಿತರೆ, ಪ್ರತಿಯೊಬ್ಬ EPFO ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು, ನೌಕರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗಣಪತಿ ಹಬ್ಬದ ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ನೀಡಿದೆ. EPFO ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ವರದಾನವಾಗುವಂತಹ ಮಾಹಿತಿ. ತಕ್ಷಣ ನಿಮ್ಮ ಪಿಂಚಣಿಗಳು ನಿಮ್ಮ ಖಾತೆಗಳಿಗೆ ಬರುವಂತಹ ಯೋಜನೆ. ಇಷ್ಟು ದಿನ ಎದುರಿಸ್ತಿರುವಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ನಿಮ್ಮ ಪಿಂಚಣಿ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಜಮಾ ಆಗತ್ತೆ, ಯಾವುದೇ ಸಮಸ್ಯೆ ಇಲ್ಲದೆ. ಈ ಯೋಜನೆಯಿಂದ ದೇಶದಲ್ಲಿರುವಂಥ ಸುಮಾರು 78 ಲಕ್ಷ EPFO ಪಿಂಚಣಿದಾರರಿಗೆ ವರದಾನ ಆಗತ್ತೆ ಅಂತಲೇ ಹೇಳ್ಬೋದು. EPFO ಪಿಂಚಣಿದಾರರು, ಸಾಮಾನ್ಯ ಪಿಂಚಣಿದಾರರಿಗೆ ಗುಡ್ ನ್ಯೂಸನ್ನು ಕೊಟ್ಟಿರುವಂಥ ಕೇಂದ್ರ ಸಚಿವ ಮನ್ಸುಖ್ ಮಾಂಡವೀಯ ಅವರು ಇದ್ರ ಬಗ್ಗೆ ಘೋಷಣೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಇದರಿಂದ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕಾಗಿ EPFO ಸಾಮಾನ್ಯ ಭವಿಷ್ಯ ನಿಧಿ ಪಿಂಚಣಿ ಯೋಜನೆಗಳ ಫಲಾನುಭವಿಗಳಿಗೆ CPPS ಯೋಜನೆಯನ್ನ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ಇದರಿಂದ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ನೇರವಾಗಿ ಪಿಂಚಣಿ ಅವರ ಖಾತೆಗೆ ಸೇರುವಂಥ ವ್ಯವಸ್ಥೆ. ಇದರಿಂದಾಗಿ ಪಿಂಚಣಿದಾರರು ದೇಶದ ಯಾವುದೇ ಮೂಲೆಯಲ್ಲಿ, ಯಾವುದೇ ಬ್ಯಾಂಕಲ್ಲಿ, ಯಾವುದೇ ರಾಜ್ಯದಲ್ಲಿ, ಯಾವುದೇ ಶಾಖೆಗಳಿಂದ ಪಿಂಚಣಿಯನ್ನು ನೇರವಾಗಿ ಪಡ್ಕೊಳ್ಬೋದು. ಇಷ್ಟು ದಿನ ಇದ್ದಂಥ ವ್ಯವಸ್ಥೆಗಳಿಂದ ಮುಕ್ತಿ ಸಿಗಲಿದೆ. ನೇರವಾಗಿ ನಿಮ್ಮ ಖಾತೆಗಳಿಗೆ ಹಣ ಸಿಗತ್ತೆ. ಪಿಂಚಣಿದಾರರ ಈ ವ್ಯವಸ್ಥೆ ಮುಂದಿನ ವರ್ಷ ಜನವರಿ 1, 2025ರಿಂದ ಜಾರಿಯಾಗತ್ತೆ. ಈ ಯೋಜನೆ ಜಾರಿಯಾದ ನಂತರ ಯಾವುದೇ ಬ್ಯಾಂಕಿಗೆ ಹೋಗಿ ನೀವು ವೆರಿಫಿಕೇಷನ್ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. CPPS ಯೋಜನೆ ಪ್ರಕಾರ ಬ್ಯಾಂಕ್ಗಳಿಗೆ ಹೋಗಿ ವೆರಿಫಿಕೇಷನ್ ಕೊಟ್ಟು ಬರುವಂಥ ವ್ಯವಸ್ಥೆಗಳು ಮುಕ್ತಿ ಸಿಗಲಿದೆ. ನಿವೃತ್ತ ನೌಕರರು, ಪಿಂಚಣಿದಾರರು ಈ ಹಿಂದೆ ನಿರ್ದಿಷ್ಟ ಬ್ಯಾಂಕಿಗೆ ಹೋಗಿ ವೆರಿಫಿಕೇಷನ್ ಕೊಟ್ಟು ಪಿಂಚಣಿ ಪಡೆಯುವಂಥ ವ್ಯವಸ್ಥೆ ಇತ್ತು. ಈ ಸಮಸ್ಯೆಗಳಿಗೆ ಮುಕ್ತಿ ಸಿಗುವಂತಹ ಯೋಜನೆ ಅಂತಲೇ ಹೇಳ್ಬೋದು. ಹೊಸ ಯೋಜನೆಯಂತೆ ಪಿಂಚಣಿದಾರರು ಖಾತೆಗೆ ಪಿಂಚಣಿ ನೇರವಾಗಿ ಜಮಾ ಆಗಲಿದೆ. ಪಿಂಚಣಿದಾರರು ಯಾವುದೇ ಬ್ಯಾಂಕ್ನಿಂದ ಹಣ ಪಡೆದುಕೊಳ್ಬೋದು. ಬ್ಯಾಂಕ್ಗಳು ಪಿರಿಪಿರಿ ಮಾಡುವಂಥ ವ್ಯವಸ್ಥೆಗಳು ಇಲ್ಲ. ಹೊಸ ಯೋಜನೆಯಂತೆ ಪಿಂಚಣಿದಾರರು ಇನ್ನು ಮುಂದೆಗೆ ಯಾವುದೇ ಕಚೇರಿಯಿಂದ ಕಚೇರಿಗೆ, ಬ್ಯಾಂಕ್ನಿಂದ ಬ್ಯಾಂಕಿಗೆ ಅಲೆಯುವಂಥ ಸಮಸ್ಯೆಗಳಿಗೆ ಮುಕ್ತಿ ಸಿಗತ್ತೆ ಅಂತಲೇ ಹೇಳ್ಬೋದು. ಪಿಂಚಣಿದಾರರು ಇನ್ನು ಮುಂದೆ ಯಾವುದೇ ಸಮಸ್ಯೆ ಇಲ್ಲದೆ ತಮ್ಮ ಪಿಂಚಣಿ ಹಣವನ್ನು ನೇರವಾಗಿ ಪಡೆದುಕೊಳ್ಳುವಂಥ ವ್ಯವಸ್ಥೆ ಇದಾಗಿದೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಿ. ಈ ಯೋಜನೆಯ ನಂತರ ಆಧಾರ್ ಬೇಸ್ಡ್ ಪೇಮೆಂಟ್ ಸಿಸ್ಟಮ್ ಜಾರಿ ಆಗತ್ತೆ ಅಂತ ಹೇಳಿ ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು ವಿವರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. EPFO ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ, ನೌಕರರಿಗೆ ಈ ಯೋಜನೆ ವರದಾನ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಅವರು ವಿವರವಾಗಿ ತಿಳಿಸಿದ್ದಾರೆ. ಎಲ್ಲ ಹೊಸ ಯೋಜನೆಗಳಿಂದ ಪಿಂಚಣಿದಾರರ ಜೀವನ ಸುಗಮವಾಗಲಿದೆ, ಸಮಸ್ಯೆಗಳಿಗೆ ಮುಕ್ತಿ ಸಿಗಲಿದೆ ಅನ್ನೋ. EPFO ಸದಸ್ಯರಿಗೆ ₹1 ಕೂಡ ಪಾವತಿ ಮಾಡದೆ 7 ಲಕ್ಷದವರೆಗೆ ವಿಮಾ ಸೌಲಭ್ಯ ಸಿಗುವಂಥ ಯೋಜನೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಹೊಸ ಯೋಜನೆಯಿಂದ ಉದ್ಯೋಗ, ಭವಿಷ್ಯ ಕೆಲಸಗಳಿಗೆ ಸುಲಭವಾಗತ್ತೆ. ಅಷ್ಟೇ ಅಲ್ಲದೆ ಇದಕ್ಕಾಗುವ ಖರ್ಚು ಮಾಡ್ತಿದ್ದ ಆರ್ಥಿಕ ಹೊರೆ ಕೂಡ ಕಡಿಮೆ ಆಗತ್ತೆ. ಇದು ಸುದೀರ್ಘ ವರ್ಷಗಳವರೆಗೆ ಬಾಕಿ ಉಳಿದಿದ್ದ ಯೋಜನೆ ಆಗಿದ್ದು, ಹಲವು ಆಧುನಿಕ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದ್ದೀವಿ ಅಂತ ಹೇಳಿದರೆ, ಅದೆಲ್ಲ ಬಿಡಿ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಹೈಯರ್ pension plan ಯಾವಾಗ ಜಾರಿ ಆಗತ್ತೆ ಅಂತ ಹೇಳಿ. ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ತಕ್ಷಣ ಹೈಯರ್ pension ಪ್ಲಾನನ್ನು ಜಾರಿ ಮಾಡಬೇಕು. ಹೈಯರ್ pension ಪ್ಲಾನಿಗೆ ನೌಕರರು, ನಿವೃತ್ತ ನೌಕರರು ಅರ್ಹರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿ ಆಗಲೇ 6 ವರ್ಷ ಆಗಿದೆ. ಇದುವರೆಗೆ ಈ ಯೋಜನೆ ಬಗ್ಗೆ ಚಕಾರವನ್ನು ಕೇಂದ್ರ ಸರ್ಕಾರ ಎತ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಇಂಪ್ಲಿಮೆಂಟ್ ಮಾಡುವಂಥ ಪ್ರಯತ್ನ ಕೂಡ ಅಂತ ಮಾಡುವಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿ ಹೈಯರ್ pension plan ಬಗ್ಗೆ ವೆರಿಫಿಕೇಶನ್ ಕೇಳಿತ್ತು. ಆದರೆ ಇದುವರೆಗೆ ಹೈಯರ್ pension plan ಜಾರಿ ಆಗಿಲ್ಲ. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಡೆಯಾಗಿ EPFO ಪಿಂಚಣಿದಾರರಿಗೆ ಪಿಂಚಣಿ ಸಿಗ್ತಾ ಇದೆ. EPFO ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಕನಿಷ್ಠ ನಿಶ್ಚಿತ ಪಿಂಚಣಿ ಯೋಜನೆಯನ್ನ ತಕ್ಷಣ ಜಾರಿ ಮಾಡಬೇಕು. ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಕನಿಷ್ಠ ತಿಂಗಳಿಗೆ 10,000 ರೂಪಾಯಿ ಪಿಂಚಣಿ ಸಿಗುವಂಥ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮಾಡಬೇಕು. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕೀಳಾಗಿರುವಂತಹ ಈ ಪಿಂಚಣಿ ಯೋಜನೆಯನ್ನ ತಕ್ಷಣ ನಿಲ್ಲಿಸಿ.
ಕನಿಷ್ಠ 10,000ಕ್ಕಿಂತ ಹೆಚ್ಚು ಪಿಂಚಣಿ ಸಿಗುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ತಕ್ಷಣ ಮಾಡಿ EPFO ನೌಕರರು, ಪಿಂಚಣಿದಾರರು, ಅವರ ಕುಟುಂಬ ವರ್ಗದವರು, ಅವರನ್ನು ನಂಬ್ಕೊಂಡವರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ತಕ್ಷಣ ಜಾರಿ ಮಾಡಬೇಕು. ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಿ ಹೆಚ್ಚು pension ಸಿಗುವಂತೆ ಮಾಡಿ ನೌಕರರ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥ ಕೆಲಸಕ್ಕೆ ಕೇಂದ್ರ ಸರ್ಕಾರ ತಕ್ಷಣ ಕೈ ಹಾಕಬೇಕು. ಪಿಂಚಣಿ ಸಮಸ್ಯೆಗಳಿಗೆ ಪರಿಹಾರ ನೀಡುವಂಥ ಯೋಜನೆಗಳನ್ನು ಜಾರಿಗೆ ತರಬೇಕು. ಪ್ರತಿಯೊಬ್ಬ ಪಿಂಚಣಿದಾರರ ರಕ್ಷಣೆ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಸರ್ಕಾರಕ್ಕಾಗಿ, ಸಾರ್ವಜನಿಕರಿಗಾಗಿ, ದೇಶದ ಉದ್ಧಾರಕ್ಕಾಗಿ ಕೆಲಸ ಮಾಡಿರುವಂಥ ಪಿಂಚಣಿದಾರರ ಹಿತರಕ್ಷಣೆ ಮಾಡೋದು ಕೇಂದ್ರ ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾ, ತಕ್ಷಣ ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನಹರಿಸಿ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಎಲ್ಲ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡಬೇಕು. ಪಿಂಚಣಿದಾರರ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರತ್ಯೇಕವಾದ ಸಚಿವಾಲಯವನ್ನು ಸ್ಥಾಪಿಸಬೇಕು. ಪಿಂಚಣಿ ಸಮಸ್ಯೆಗಳ ಪರಿಹಾರಕ್ಕಾಗಿ ರಾಜ್ಯದಲ್ಲಿ ಕೆಇಟಿ ಮಾದರಿಯಲ್ಲಿ ಕೇಂದ್ರದಲ್ಲಿ ಕೂಡ EPFO ಪಿಂಚಣಿ ವ್ಯಾಜ್ಯ ನ್ಯಾಯ ಮಂಡಳಿಯನ್ನು ರಚನೆ ಮಾಡಿ ಪಿಂಚಣಿ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು. ಪಿಂಚಣಿ ಕೊಡದೆ ಮೋಸ ಮಾಡ್ತಿರುವಂಥ ಖಾಸಗಿ ಕಂಪನಿಗಳು ಬಗ್ಗೆ ಕಠಿಣ ಕ್ರಮಗಳನ್ನು ಕೈಗೊಂಡು ಪಿಂಚಣಿದಾರರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಬೇಕು. ಪಿಂಚಣಿಯನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.